ನವೋದಯ ಅರ್ಜಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಹೊಸ ನಿಯಮಗಳು ಪಾಲಿಸದಿದ್ದರೆ, ಅಂದರೆ ಆ ನಿಯಮದ ಒಳಗಡೆ ತಾವು ಬರದಿದ್ದರೆ ಅರ್ಜಿ ಹಾಕಲು ಬರುವುದಿಲ್ಲ, ಆಯ್ಕೆಯಾದರೂ ಸಹ ತಿರಸ್ಕಾರಗೊಳ್ಳುವುದು. ಈ ವಿಡಿಯೋವನ್ನು ತಪ್ಪದೇ ನೋಡಿರಿ. ಇಲ್ಲಿ ಒಂಬತ್ತು ಸೂತ್ರಗಳನ್ನು ರಚಿಸಿರುತ್ತೇನೆ, ಅದಕ್ಕೆ ನವಸೂತ್ರಗಳ ಎಂದು ಹೆಸರನ್ನು ಇಟ್ಟಿರುತ್ತೇನೆ. ಆತ್ಮೀಯ ಪಾಲಕರೇ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಮುಂದಕ್ಕೆ ನೋಡೋಣ ಯಾವೆಲ್ಲ ಹೊಸ ನಿಯಮಗಳು ನವೋದಯ ತಂದಿದೆ. ಒಂದನೆಯ ನಿಯಮ, ಜವಾಹರ್ ನವೋದಯ ವಿದ್ಯಾಲಯಕ್ಕೆ ಆರನೇ ತರಗತಿಗೆ ಪ್ರವೇಶವನ್ನು ಪಡೆಯಲು ವಿದ್ಯಾರ್ಥಿಗಳು ಐದನೇ ತರಗತಿಯಲ್ಲಿ ಓದುತ್ತಿರಬೇಕು. ಇದು ಒಂದನೇ ನಿಯಮವಾಗಿದೆ. ಅಂದರೆ ಯಾವ ವಿದ್ಯಾರ್ಥಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಐದನೇ ತರಗತಿ ಓದುತ್ತಿದ್ದರೆ ಅವರು ಅರ್ಜಿಯನ್ನು ಸಲ್ಲಿಸಬಹುದು. ನಿಯಮ ಎರಡು, ವಿದ್ಯಾರ್ಥಿಗಳು ಗ್ರಾಮೀಣ ಮೀಸಲಾತಿಯನ್ನು ಪಡೆಯಲು ಮೂರನೇ ತರಗತಿ, ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿಗಳನ್ನು ಗ್ರಾಮೀಣ ಭಾಗದಲ್ಲಿರುವ ಶಾಲೆಯಲ್ಲಿ ಓದಿರಬೇಕು. ಅಂದರೆ ಓದುತ್ತಿರುವ ಶಾಲೆ ಅದು ಗ್ರಾಮೀಣ ವಿಭಾಗಕ್ಕೆ ಸೇರಿರಬೇಕು. ಆಗ ಮಾತ್ರ ಗ್ರಾಮೀಣ ಮೀಸಲಾತಿ ಸಿಗುತ್ತದೆ. ನಿಯಮ ಮೂರನ್ನು ನೋಡುವ ಮುಂಚೆ ಆತ್ಮೀಯರೇ, ನಮ್ಮದು Vikas Navodaya coaching classes Hangal. ನಾವು ನವೋದಯ, ಸೈನಿಕ್ ಮತ್ತು ಆರ್ ಎಂ ಎಸ್ ಶಾಲೆಗೆ ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ. ಇದು ಇಂಗ್ಲಿಷ್ ಮಾಧ್ಯಮಕ್ಕೆ ಮಾತ್ರ. ನಾಲ್ಕನೇ ತರಗತಿ, ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಕೇವಲ ಹತ್ತು ವಿದ್ಯಾರ್ಥಿಗಳನ್ನು ಪ್ರತಿ ತರಗತಿಯಿಂದ ತೆಗೆದುಕೊಳ್ಳುವುದರ ಮೂಲಕ ಪ್ರತಿ ವಿದ್ಯಾರ್ಥಿಯ ಯಶಸ್ವಿಗೆ ಕಾರಣಭೂತವಾಗುತ್ತದೆ. ಆತ್ಮೀಯರೇ, ನಿಮಗೆ ವಸತಿ ಸಹಿತ ತರಬೇತಿ ಬೇಕೇ? ಏಪ್ರಿಲ್ ಮೂರನೇ ವಾರ ಅಥವಾ ನಾಲ್ಕನೇ ವಾರಕ್ಕೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. ಭೇಟಿ ನೀಡುವಾಗ ಮಗುವಿನೊಂದಿಗೆ ಮಗುವಿನ ಆಧಾರ್ ಕಾರ್ಡ್, ಜನ್ಮ ಪ್ರಮಾಣ ಪತ್ರವನ್ನು ತಪ್ಪದೇ ತರಬೇಕು. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ನಿಮಗೆ ಗೂಗಲ್ ಲೊಕೇಶನ್ನನ್ನು ಕಳಿಸಿಕೊಡಲಾಗುವುದು. ಆತ್ಮೀಯರೇ, ನಮ್ಮದು ಆನ್ಲೈನ್ ತರಗತಿಯನ್ನು ಸಹ ನಮ್ಮದೇ ಆದ ಆ್ಯಪಿನಲ್ಲಿ ನಾವು ನಡೆಸುತ್ತೇವೆ. ನಮ್ಮ ಆ್ಯಪಿನ ಹೆಸರು Vikas Navodaya Sainik ಕ್ಲಾಸಸ್. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಆತ್ಮೀಯರೇ, ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪಿನಲ್ಲಿ ಲೈವ್ ಸೆಕ್ಷನ್ ದಿನ ಇರುತ್ತದೆ. ಅದಲ್ಲದೆ ಚಾಟ್ ಸೆಕ್ಷನ್ ಇರುತ್ತದೆ ಮತ್ತು ವಾಯ್ಸ್ ಮೂಲಕ ಪ್ರಶ್ನೆಯನ್ನು ಕೇಳಬಹುದು. ಆತ್ಮೀಯರೇ, ಇಲ್ಲಿ ನಾವು ವಿವಿಧ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಅದು ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ, ಆರನೇ ತರಗತಿಗೆ. ಅದೇ ಪ್ರಕಾರವಾಗಿ ಏಳನೇ ತರಗತಿ ಮತ್ತು ಎಂಟನೇ ತರಗತಿಗೆ ವಿಶೇಷವಾಗಿ ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳಿಗೆ ಆನ್ಲೈನ್ ತರಬೇತಿಯನ್ನು ನೀಡುತ್ತೇವೆ. ಇದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಮೇ ಒಂದರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ಈಗಲೇ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ, ನಿಮಗೆ ಡಿಸ್ಕೌಂಟ್ ಮೂಲಕ ಕೋರ್ಸಿಗೆ ಸೇರಿಸಲಾಗುವುದು. ಮೇ ಒಂದರಿಂದ ಮೇ ಮೂವತ್ತು ಬ್ರಿಡ್ಜ್ ಕೋರ್ಸ್ ಆಗಿರುತ್ತದೆ. ಈ ಬ್ರಿಡ್ಜ್ ಕೋರ್ಸಿನಲ್ಲಿ ಬೇಸಿಕ್ ಇಂಗ್ಲಿಷ್ ಗ್ರಾಮರ್ ಮತ್ತು ಬೇಸಿಕ್ ಮ್ಯಾಥಮೆಟಿಕ್ಸನ್ನು ಹೇಳಿಕೊಡುತ್ತೇವೆ. ಜೂನ್ ಒಂದರಿಂದ ರೆಗ್ಯುಲರ್ ತರಗತಿಗಳು ಪ್ರಾರಂಭವಾಗುತ್ತವೆ. ಆತ್ಮೀಯರೇ, ಈ ವರ್ಷ ನಮ್ಮ ಆನ್ಲೈನ್ ತರಗತಿಯಿಂದ ನವೋದಯಕ್ಕೆ ಹದಿನಾಲ್ಕು ವಿದ್ಯಾರ್ಥಿಗಳು ಮತ್ತು ಎಂಟನೇ ತರಗತಿಯಿಂದ ಒಂದು ವಿದ್ಯಾರ್ಥಿನಿ, ಅದು ಬೆಂಗಳೂರು ನಗರದಿಂದ ಆಯ್ಕೆ. ಇದಲ್ಲದೆ ಸೈನಿಕ್ ಶಾಲೆಯಲ್ಲಿ ಹನ್ನೆರಡು ವಿದ್ಯಾರ್ಥಿಗಳು ಹೆಚ್ಚಿನ ಅಂಕಗಳು ಪಡೆದು ಕ್ವಾಲಿಫೈಡ್ ಆಗಿರುತ್ತಾರೆ, ಅವರು ಆಯ್ಕೆ ಸಹ ಆಗುತ್ತಾರೆ. ಆತ್ಮೀಯರೇ, ಇದಲ್ಲದೆ ಮೊರಾರ್ಜಿ ಶಾಲೆಯಲ್ಲಿ ಅದ್ಭುತ ಸಾಧನೆ, ಉತ್ತರ ಕನ್ನಡ ಜಿಲ್ಲೆಗೆ ಪ್ರಥಮ ಸ್ಥಾನ, ಅದಲ್ಲದೆ ತುಮಕೂರಿಗೆ ಎರಡನೇ ಸ್ಥಾನ, ಚಿಕ್ಕಮಗಳೂರಿಗೆ ಎರಡನೇ ಸ್ಥಾನ. ಈ ಪ್ರಕಾರವಾಗಿ ಮೊರಾರ್ಜಿ ಶಾಲೆಯಲ್ಲೂ ಸಹ ಹದಿನಾಲ್ಕು ವಿದ್ಯಾರ್ಥಿಗಳು ನಮ್ಮ ಆನ್ಲೈನ್ ತರಗತಿಯಿಂದ ಆಯ್ಕೆಯಾಗಿರುತ್ತಾರೆ. ಇದು ಇಂಗ್ಲೀಷ್ ಮಾಧ್ಯಮ ಮಾತ್ರ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ನಿಮಗೆ ಆನ್ಲೈನ್ ವಸತಿ ತರಬೇತಿ ಬೇಕೇ? ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ನಿಯಮ ಮೂರು, ಶಾಲೆಯು ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದಿರಬೇಕು, ಅಂದರೆ ರಿಕಗ್ನೈಸ್ ಆಗಿರಬೇಕು. ಅದು ಗೋರ್ಮೆಂಟ್ ಶಾಲೆ ಆಗಿರಬಹುದು ಅಥವಾ ಏಡೆಡ್ ಆಗಿರಬಹುದು ಅಥವಾ ಅನ್ಏಡೆಡ್ ಆಗಿರಬಹುದು. ಅದು ರಿಕಗ್ನೈಸ್ ಆಗಿರಬೇಕು ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದಿಂದ. ನಿಯಮ ನಾಲ್ಕನ್ನು ನೋಡೋಣ. ವಿದ್ಯಾರ್ಥಿಗಳು ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೆ ಒಂದೇ ಜಿಲ್ಲೆಯಲ್ಲಿ ಓದಿರಬೇಕು, ಆಗ ಮಾತ್ರ ಅರ್ಜಿ ಹಾಕಲು ಬರುತ್ತದೆ. ಇದು ಹೊಸ ನಿಯಮವಾಗಿದೆ. ಒಂದನೇ ತರಗತಿಯಿಂದ ಐದನೇ ತರಗತಿ ಒಂದೇ ಜಿಲ್ಲೆಯಲ್ಲಿ ಓದಿರಬೇಕು, ಇದು ಹೊಸ ನಿಯಮವಾಗಿದೆ. ಮುಂದಕ್ಕೆ ನೋಡೋಣ. ನಿಯಮ ಐದು, ವಿದ್ಯಾರ್ಥಿಗಳು ಯಾವ ಜಿಲ್ಲೆಯಲ್ಲಿ ಓದಿರುತ್ತಾರೆ ಅದೇ ಜಿಲ್ಲೆಯಲ್ಲಿ ತಂದೆಯ ಮತ್ತು ಮಗುವಿನ ಆಧಾರ್ ಕಾರ್ಡ್ ಹೊಂದಿರಬೇಕು. ಇದು ಕಡ್ಡಾಯವಾಗಿದೆ. ಏಕೆಂದರೆ ತಂದೆಯ ರೆಸಿಡೆನ್ಸಿಯಲ್ ಪ್ರೂಫ್ ಮೇಲೆ ಮಗುವಿನ ಪ್ರವೇಶ ದೊರೆಯುತ್ತದೆ. ಆದ್ದರಿಂದ ತಂದೆ ಮತ್ತು ಮಗುವಿನ ಆಧಾರ್ ಕಾರ್ಡ್, ಯಾವ ಮಗು ಯಾವ ಜಿಲ್ಲೆಯಲ್ಲಿ ಓದುತ್ತಿರುತ್ತದೆ ಅದೇ ಜಿಲ್ಲೆಯಲ್ಲಿ ತಂದೆಯ ಮತ್ತು ಮಗುವಿನ ಆಧಾರ್ ಕಾರ್ಡ್ ಹೊಂದಿರಬೇಕು. ಇದು ನವೋದಯದ ಕಡ್ಡಾಯವಾದ ನಿಯಮವಾಗಿದೆ. ಮುಂದಕ್ಕೆ ನೋಡೋಣ.
ಆತ್ಮೀಯರೇ, ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿ ಮೀಸಲಾತಿಯನ್ನು ಪಡೆಯಲು ಆ ಪಂಗಡವು ಕೇಂದ್ರ ಸರ್ಕಾರದ ಗೆಜೆಟ್ನಲ್ಲಿ ಸೇರ್ಪಡೆ ಹೊಂದಿರಬೇಕು, ಅಂದರೆ ಅಲ್ಲಿ ನಮೂದಿಸಿರಬೇಕು. ಆಗ ಮಾತ್ರ ನಿಮಗೆ ಅದನ್ನು O B C, S C, S T ಎಂದು ಕನ್ಸಿಸ್ಟರ್ ಮಾಡಲಾಗುವುದು, ಪರಿಗಣಿಸಲಾಗುವುದು. ಮುಂದಕ್ಕೆ ನೋಡೋಣ. ನಿಯಮ ಏಳು, ಇಲ್ಲಿಯೂ ಸಹ ಅಂಗವಿಕಲ ಮಕ್ಕಳಿಗೆ ಇಲ್ಲಿ ಮೀಸಲಾತಿ ದೊರೆಯುತ್ತದೆ, ಅಂದರೆ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ. ನಿಯಮ ಎಂಟು, ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೆ ಒಂದೇ ಜಿಲ್ಲೆಯಲ್ಲಿ ಓದಿರಬೇಕು. ಇದು ನವೋದಯದ ಕಡ್ಡಾಯವಾದ ನಿಯಮವಾಗಿದೆ. ಏಕೆಂದರೆ ಮೂಲ ಜಿಲ್ಲಾ ನಿವಾಸಿಗಳಿಗೆ ಆದ್ಯತೆ ಅವಕಾಶ ಸಿಗಲೆಂದು ಈ ಹೊಸ ನಿಯಮದ ಉದ್ದೇಶವಾಗಿದೆ. ಒಂಬತ್ತನೇ ನಿಯಮ, ವಿದ್ಯಾರ್ಥಿಗಳು ಐದನೇ ತರಗತಿಯಲ್ಲಿ ಓದುತ್ತಿರಬೇಕು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಶೈಕ್ಷಣಿಕ ಸಾಲಿನಲ್ಲಿ ಆರನೇ ತರಗತಿ ಪ್ರವೇಶ ಪಡೆಯಲು, ಅಂದರೆ ಜವಾಹರ್ ನವೋದಯ ವಿದ್ಯಾಲಯಕ್ಕೆ ಪ್ರವೇಶವನ್ನು ಪಡೆಯಲು ಅವರು ಹೊಂದಿರಬೇಕಾದ ಜನ್ಮ ದಿನಾಂಕ ಈ ಪ್ರಕಾರವಾಗಿದೆ: ಒಂದು ಐದು ಎರಡು ಸಾವಿರದ ಹದಿಮೂರು ರಿಂದ ಮೂವತ್ತು ಏಳು ಎರಡು ಸಾವಿರದ ಹದಿನೈದರ ಮಧ್ಯೆ ಜನಿಸಿರಬೇಕು. ಈ ಎರಡೂ ದಿನಾಂಕದಲ್ಲಿಯೂ ಹುಟ್ಟಿದರೂ ಸಹ ಅವರು ಅರ್ಜಿ ಹಾಕಲು ಅರ್ಹರಾಗಿರುತ್ತಾರೆ. ಆತ್ಮೀಯರೇ, ನಮ್ಮದು Vikas Navodaya Sainik classes, Hangal, ಜಿಲ್ಲಾ ಹಾವೇರಿ. ನಾವು ವಸತಿ ಸಹಿತ ತರಬೇತಿಯನ್ನು ನಡೆಸುತ್ತೇವೆ. ಅದು ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ. ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು ಮಾತ್ರ ತೆಗೆದುಕೊಳ್ಳುತ್ತೇವೆ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನಡೆಸುತ್ತೇವೆ. ಆತ್ಮೀಯರೇ, ಟ್ರಸ್ಟ್ ಅಸ್, ನಮ್ಮ ಮೇಲೆ ವಿಶ್ವಾಸವಿಡಿ. ನಿಮ್ಮ ಮಗುವಿನ ಆಯ್ಕೆಗೆ ನಾವು ಕಾರಣಭೂತರಾಗುತ್ತೇವೆ. ನಿಮಗೆ ಆನ್ಲೈನ್ ತರಗತಿಗಳ ಬೇಕೇ? ನಿಮ್ಮ ಮಗು ಐದನೇ ತರಗತಿಯಲ್ಲಿ ಓದುತ್ತಿದ್ದರೆ, ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದರೆ, ಏಳನೇ ತರಗತಿ ಮತ್ತು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದರೆ ನಮ್ಮ ಆನ್ಲೈನ್ ಅಥವಾ ವಸತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಧನ್ಯವಾದಗಳು.